ಹೆಣ್ಣಿನ ಸಲುವಾಗಿ ರಾಮ ವನವಾಸ ಅಂದಿ.
ಹೌದ್.
ಅಲ್ಲ, ನಿನ್ನ ಸಲುವಾಗಿ ವನವಾಸಾಕ ಬರ್ತದ ಹುಚ್ಚಮಂಗ.
ಹೌದ್ ಹೌದ್.
ಅದು ದಶರಥ ರಾಜ ವಚನ ಕೊಟ್ಟಿದ ಕೈಕೆಗಾವಾಗ ಈ ಕೈಕೆಯನ್ನು ಮಲ್ಲಿ ಹಿಂಗ ಹುಡಲ ಒಳ ಒಳ. ತಂದಿ ವಚನ ಪಾಲಿಸಗಾಗಿ ರಾಮ ವನವಾಸಕ ಬಂದ, ನಿನ್ನ ಪಡಿತಿ ಸಲಂದ ಅಲ್ಲ ಕೇಳ್ಕೋ ಗುರುಗೈಗ. ನಿನಗ ಬ್ಯಾಡ ಅಂದ್ರು ನೀನು ಬೆನ್ನತ್ತಿ ಬಂದಿ ನನಗ, ನಾನು ಗಂಡ ಇದ್ದಲ್ಲಿ ಇರ್ತೀನಿ ಅಂತ ಬಂದಾಳಲ್ಲೀಗ.
ಹೌದು. ಹೌದು ಹೌದು.
ಲಕ್ಷ್ಮಣ ಅಂದ, ಅಣ್ಣನ ಬಿಟ್ಟು ಇರುವುದು ಆಗುದಿಲ್ಲ ನನಗ, ಅದಕ್ಕೆ ರಾಮ ಲಕ್ಷ್ಮಣ ನಂಗ ಇರಬೇಕಂತಾರ ಜಗದಾಗ. ವನವಾಸದಲ್ಲಿ ಕರ್ಕೊಂಡು ಹೋದ, ಮುಂದೆ ಕೆಲಸ ಬ್ಯಾರೆ ಆಯಿತು. ಕೇಳುವ ಪಂಚವಟಿ ಹೀಗೆ ಆವಾಗ. ಮುಂದೆ ವನವಾಸ ಬರಬೇಕಾದ್ರ ರಾವಣ ಬಂದ ಅಲ್ಲಿ. ಇವ ಭಿಕ್ಷಾ ಬೇಡವಾಗಿ ಬಂದ ಸೀತಾನೆದರೀಗ. ಲಕ್ಷ್ಮಣನ ಕಾಯ್ಲಾಕ ರಾಮ ತಮ್ಮ ಬಿಟ್ಟಿದ ಆವಾಗ ಇದು ಮಾರೀಚ ಬ್ರಹ್ಮ ಬಂದ ಚಿಗರಿ ಆಗ್ಯಾಗ. ಚಿಗರಿಯಾಗಿ ಓಡಿ ಹೋಯಿತು ಸೀತಾದೇವಿ ಅಂತಾಳ, ಅದ್ರ ಚರ್ಮದಿಂದ ಕುಬಸ ಬೇಕಂದಳು ನನಗ. ರಾಮ ಹೇಳ್ತಾನ, ಹುಚ್ಚಿ ಅದು ಮಾಯದ ಜಿಂಕಿ ಐತಿ, ನಾವು ಮೊದಲೇ ಬಂದೇವಿ ಆರ್ಯಾನದಾಗ. ಇದು ಹೆಣ್ಣಿನ ಬುದ್ಧಿ ಮೊದಲೇ ಮೊಳಕಾಲದ ಕೆಳಗ, ಅದು ತರ್ಲಿಕ್ಕಂದ್ರೆ ಹ್ಯಾಂಗ ಇರ್ಲಿ ಅಂದಳು ರಾಮಾಗ. ಆವಾಗ ಮಾರೀಚ ಬ್ರಹ್ಮ ಚಿಗಿರಿ ಆಗಿದ್ದ, ರಾಮ ಬೆನ್ನತ್ತದ. ಆ ಬಾಣ ಬಿಟ್ಟು ಕೂಡಲೇ ಅಯ್ಯೋ ಸೀತಾ ಅಯ್ಯೋ ಲಕ್ಷ್ಮಣ ಅಂತ ಇವ ಚೀರ್ ಬಿಟ್ಟ ಮಾರೀಚ ಬ್ರಹ್ಮ.
ಹೌದಲ್ರಿ.
ಇದು ಚೀರಿದ್ದು ಸೀತಾನ ಕಿವಿಗೆ ಬಿತ್ತು. ನೋಡು, ನಿಮ್ಮ ಅಣ್ಣ ಏನೋ ಒಂದು ಮರ ಪ್ರಾಣಿ ನಿಮ್ಮ ಅಣ್ಣ ಕೊಲ್ಲಕತೈತಿ, ನೀ ಹೋಗನ್ನೋದು. ನಮ್ಮ ಅಣ್ಣಗೆ ಕೊಲ್ಲುವಂತ ಶಕ್ತಿ ಯಾರಿಗಿಲ್ಲ, ನೀ ಸುಮ್ಮಿರುವ ಅಂತ ಅಂದ ಕೂಡಲೇ ನಿಮ್ಮ ಅಣ್ಣ ಸಾಯ್ಬೇಕು, ನೀ ನನಗೆ ಆಳಬೇಕಂತ ಮಾಡಿ ಅಂತ ಈಕೆ ಹೇಳ್ಬೇಕು.
ಹೌದ್ ಹೌದ್.
ಇಷ್ಟೇ ಸಲವಾಗಿ ಆಗ್ಯದ ಹೊಯ್ಕೊಳ್ಳೋದು, ನಿಂದೇನಾಗಿತ್ತದ ನೋಡ್ಬಾರ್ದು.
ಹೌದಲ್ರಿ.
ಅವ ಏನ್ ಮಾಡ್ದ, ಇನ್ನು ಇಂಥ ಅಪರಾಧ ಹೋಗಿ ಬರ್ತದ ಆತ. ಅವ ಏನ್ ಮಾಡ್ದ, ಒಂದು ಮಡ್ಲ ಅಪರಾಧ ಹೋಗ ಭಿಕ್ಷುಕನ ವೇಷ ಧರಿಸಿಕೊಂಡು ಬಂದ.
ಹಾ.
ಹೊರಗೆ ಬಂದು ಭಿಕ್ಷೆ ನೀಡ್ಲಾಕತ್ತಳು. ಭೂಮಿ ತೂಕದ ಬಾಣ ಕುದುರೆ ಮೇಲೆ ಆಡ್ತಿದ್ದೀನಿ.
ಹೌದಲ್ರಿ.
ಮತ್ತೆ ರಾವಣ ಎತ್ತಾಗ ವಜ್ಜೆ ಆಗ್ಬೇಕು ಇಲ್ಲಿಕ್ಕಿ.
ಏ, ಆಗ್ಬೇಕಾಗಿತ್ತಲ್ರಿ ಮಾಸ್ತರ.
ಅವ ಎತ್ಕೊಂಡು ಹೋಯ್ದ, ಇಲ್ಲಿ ಹೊಯ್ಕೋಗೊಳ್ಕೊ ಚಾಲು ಆಯ್ತು. ಇಲ್ಲಿ ಈಗಿನಿಂದ ಆಗ ಒಟ್ಟು ಏನಾಗುತ್ತೆ ಈಗಿಂದಲೇ ಇದಾಗಿತ್ತು.
ಹೌದೌದು. ಹಾ.
ನಮ್ಮ ರಾಮ ಏನ್ರ ಕಳ್ಕೊಂಡಿದ್ದಾನ?
ಏ, ಕಳ್ಕೊಂಡಿಲ್ಲಲ್ರಿ ಮಾಸ್ತರ.
ಆವಾಗ ಮತ್ತೆ ಈಗ ತಗೊಂಡು ಬರಬೇಕಾಗಿದ್ರು ನಮ್ಮ ಹನುಮಂತ ಶೋಧ ಮಾಡ್ದ.
ಹೌದ್ ಹೌದು.
ಶೋಧ ಮಾಡಿ ತಗೊಂಡು ಬಂದು ಮತ್ತ ರಾವಣಗ ಕೊಂದ ಸೀತಾಗ ಬಂದು ಕೂಡ್ಯಾರ ಅವ್ರು.
ಹೌದ್ ಹೌದ್.
ಮತ್ತೆ ಎಷ್ಟೋ ಮಂದಿ ನಿಮ್ ಹೆಣ್ಮಕ್ಳು ಹೋಗ್ಬೇಕಲ್ಲ ಈಗ ಯುದ್ಧ ಮಾಡಾಕ.
ಹೌದಲ್ರಿ ಮಾಸ್ತರ್, ಇವ್ರು ಯಾಕಡೆ ಹೋಗಿರ್ರಿ?
ಇವ್ರ ಇವ್ ತಗಡ್ಯಾಗ ಸದಿ ತೆಗಿಲಕ್ ಹೋಗ್ಯಾರು, ಅದು ಸಂಸಾರ ಇರುವುದಿಲ್ಲ ಇವಕ್ಕ.
ಹೌದ್. ಹೌದ್ ಹೌದಲ್ರಿ. ಹಾ.
ಅದಕ್ಕ ಅವು ಎಲ್ಲ ಬರಬೇಕಾಗಿದ್ರೆ ಶ್ರೀರಾಮನಿಂದ ಬಂದವ್ರು ಒಟ್ರು.
ಹೌದ್ ಹೌದ್.
ನೋಡು, ರಾಮಾಯಣಕ್ಕೆ ರಾಮಾಯಣ ಅಂದ್ರು.
ಹೌದಲ್ರಿ, ರಾಮಾಯಣ ಅಂದಾರ.
ಪಾರಿಜಾತದೊಳಗ ರುಕ್ಮಿಣಿ ಅದಾಳ, ಸತ್ಯಭಾಮಿ ಅದಾಳ.
ಹೌದ್ ಹೌದ್.
ಶ್ರೀಕೃಷ್ಣ ಪಾರಿಜಾತ ಅಂತ ಬೋರ್ಡ್ ಹಾಕ್ಯಾರ.
ಹಾ.
ಯಾರ್ದು ಹಾಕ್ಯಾರ ಬೋರ್ಡ್?
ನಮಗ್ ಹಾಕ್ಯಾರಲ್ರಿ ಮಾಸ್ತರ.
ಮತ್ತೆ ಯಾರು ದೊಡ್ಡವರು ಎಲ್ಲಿ ತಿಳ್ಕೊ, ಶ್ರೀಕೃಷ್ಣ ಪಾರಿಜಾತ.
ನಾನೇ ದೊಡ್ಡವ್ರ. ಹಾ.
ಇವು ಈ ಜಾತ ಕೂಡ ಸುಡಗಾಡ ಹೋಯ್ತು, ಒಟ್ಟು ಒಳಗಿದ್ದ ಜಾತಗಳು ಹಿಂದಾಗಡ್ಸು.
ಹೌದಲ್ರಿ.
ಶ್ರೀಕೃಷ್ಣ ಪಾರಿಜಾತ ಹಸು ಅಂತ ಹೇಳ್ಯಾರ ಅವ್ರು.
ಹಾ.
ಮತ್ತ ರಾಮಾಯಣಕ್ಕೆ ರಾಮಾಯಣ ಅಂದಾರ.
ಹೌದ್ ಹೌದ್.
ನೋಡು, ಎಲ್ಲಿ ಬಂದ್ರು ಪ್ರಥಮದಲ್ಲಿ ಅವನ ಹೆಸರು ಇರ್ತದೆ. ಯಾರಿಂದಲೂ ಸಾಕ್ಷಾತ್ಕಾರದಿಂದ ಪವಾಡ ಆಗೈತಿ, ಅವ್ರ ಹೆಸರು ಇರ್ತದೆ.
ಹಾ.
ಹಂಗೇನು ತಿಳ್ಕೊಬೇಡ. ಗಂಡನ ಗುರು ಅಂತ ಸೇವೆ ಯಾರ್ಯಾರು ಮಾಡ್ಯಾರ ಅವ್ರ ಕೀರ್ತಿ ಗಳಿಸ್ಯಾರ ಜಗತ್ತಿನಾಗ.
ಹೌದು.
ಮತ್ತ ಗಂಡನ ಬಿಟ್ಟು ವ್ಯವಹಾರ ಇಲ್ಲ.
ಹೌದಲ್ರಿ.
ಮಗನಿಗೆ ತಾಯಿ ಗುರು, ತಾಯಿಗೆ ಗಂಡ ಗುರು.
ಹಾ. ಹೌದಲ್ರಿ.
ಹಿಂಗೈತಿ ನಡವರ್ಕ್. ಮತ್ತದು ಬೇಕಾದಲ್ಲಿ ಹೋದ್ರೆ ಇವಾಗ ಗುರು ಆಗ್ತಾನೆ.
ಹಾ. ಹಾ.
ಅದಕ್ಕೆ ಇವ ಸ್ಥಾನ ಬಾರ್ದು. ಇನ್ನು ಹುಡುಗಿರ್ ಹಿಡ್ದಾಗ ಒಂದು ಉಳ್ದದ, ಅದು ಇದು ಹೇಳು ನಮಗೂ ಮತ್ತೆ ರೇಣುಕಾ ನಮ್ದು.
ಹೌದಲ್ರಿ ಮಾಸ್ತರ.
ಹುಡುಗಿ ಋಣದಾಗ ಹುಡುಗ ಬಂದು ದುಡಿತು, ಋಣ ಇರುತ್ತಾಗ ದುಡು ದುಡು ದುಡಿದು ಮಡಿತು.
ಹಾ.
ಅಂದ್ರೆ ಋಣ ಇರುತ್ತಾಗ ದುಡು ದುಡಿದು ಮಸ್ಮಾ ಮೊಲ ಸಾಬ್ ಸಾತ್ತ ಅನ್ನಂಗದತ್ತೆ.
ಹೌದ್ ಹೌದ್.
ಯಾರು ಸತ್ತಾರ ನೋಡೋಣ.
ಹೌದಲ್ರಿ.
ಏನು ಹುಡುಗಿನೇ ಹುಡುಗನ ಋಣ ಉಳೋದು, ಏನು ಹುಡುಗನ ಋಣದಾಗ ಹುಡುಗಿ ಉಳೋದು?
ಹೌದ್ ಹೌದ್ ಹೌದ್.
ಅದು ಹೇಳು. ಏ ಹುಡುಗಿಯ ಋಣದ ಒಳಗ ಹುಡುಗ ದುಡುದಿಲ್ಲ ಹುಚ್ಚಿ, ಸ್ವಲ್ಪ ತಲಿ ಕೆಟ್ಟದ ನಿನ್ನ ಪದ ಬರೆಯುವಾಗ.
ಹೌದು. ಹಾ.
ನಿನ್ನ ಹುಡುಗಿನೇ ದುಡಿದ ನನ್ನ ಹುಡುಗನ ಮನೆಯಾಗ, ಅದು ಆಧಾರಕ ಹಚ್ಚಿ ಹೇಳ್ತೀನಿ ಬರ್ಕೋ ಪಾಠ. ನಿನಗ ಮಾಡಿಕೊಂಡ ಬಂದು ಗಂಡನ ಮನೆಗೆ ತಂದ್ರು, ಎಲ್ಲಾನೇ ಚೇಂಜ್ ಆಯಿತು ಶಿವನಿಗೆ ಊರಾಗ.
ಲಗ್ನ ಮಾಡ್ಕೊಂಡು ಬಂದ ಬಳಿಕ ಆಧಾರ್ ಕಾರ್ಡ್ ಚೇಂಜ್ ಆಯಿತು,
ಹೌದ್ ಹೌದು.
ಮುಂದ ಅಡ್ಡಿ ಹೆಸರ ಚೇಂಜ್ ಆಯಿತು ಗಂಡನ ಮನೆಯಾಗ.
ಹಾ.
ಮುಂದ 5-6 ತಿಂಗಳ ಗತಿಸಿ ಹೋಯಿತ ಅಂದ್ರ ಮನೆಯಾಗ. ಮುಂದ ನೀನು ಚೇಂಜ ನೋಡ ಇವನ ಕೈಯಾಗ. ಏನ ಮಾಡುವುದೈತಿ ನೀನು ಗಟ್ಟಿ ಎಂದು ಉಳುದಿಲ್ಲ, ನಿನ್ನ ಹೆಣ ಸನಿಕೆ ಹೋಯಿತು ಗಂಡನ ಮನೆಯಾಗ. ಲೋಕ ನಿನಗ ಮಾಡಿಕೊಂಡು ನಾನು ಬರಬೇಕು ಆದ್ರ ಒಂದ ತೊಲಿ ಬಂಗಾರ ಹಾಕಿ ತಂದ ಬಿಟ್ರು ಮನೆಯಾಗ.
ಹಾ. ಹೌದ್ ಹೌದ್.
ನೋಡು, ನಿನ್ನ ಹುಡುಗಿ ಬಂದ ನಾನು ಹುಡುಗನ ಮನ್ಯಾಗ ದುಡಿಲಾಕತೈತಿ, ದುಡಿದು ದುಡಿದು ಇಲ್ಲೇ ಸತ್ತೈತಿ.
ಹೌದಲ್ರಿ ಮಾಸ್ತರ.
ನೋಡು, ಎಲ್ಲಾನೇ ಚೇಂಜ್ ಆಗ್ತದ ನನ್ನ ಕೈಯಾಗ.
ಹೌದ್ ಹೌದ್.
ನನಗ ಮುಟ್ಟಿ ನೀ ಕೆಟ್ಟಿದಿ, ನಿನಗ ಮುಟ್ಟಿ ನಾ ಕೆಟ್ಟಿಲ್ಲ.
ಅದ ಹೆಂಗ್ರಿ ಮಾಸ್ತರ?
ನೋಡು, ಮಾಲಕ್ ಒಂದು ನಾಯಿ ಸಾಕ್ತಾನ, ನಾಯಿ ಕೊಲ್ಲಾಗ ಮಾಲಕ್ ಪಟ್ಟ ಕಟ್ತಾನ.
ಹೌದ್ ಹೌದ್. ಹೌದ್, ಅಲ್ಲೇ ಕಟ್ತಾನ.
ತಿರುಗಿ ನಾಯಿ ಏನ್ರಿ ಕಟ್ತದ ಮಾಲಕಗ?
ಏ ಕಟ್ಟಂಗಿಲ್ಲಲ್ರಿ ಮಾಸ್ತರ್.
ಹಂಗ ನಾಯಿ ಇದ್ದಂಗಿಲ್ಲ, ಏನೂ ಕಟ್ಟಿಲ್ಲ ನನ್ನ ಕೂನ.
ಹೌದ್ ಹೌದ್.
ಏನ್ ಕೂನ್ ಐತಿ ಈಕಿ ನನ್ನ ಗಂಡ ಅಂತ ಹೇಳಕ್.
ಹೌದಲ್ರಿ.
ಅದಕ್ಕೆ ಹೆಂಗೈತೆ ತಿಳ್ಕೊ, ಬೇಕಾದಲ್ಲಿ ಹೋಗ್ನಿ, ಅಲ್ಲಿ ಎಲ್ಲಿ ಹೋದ್ರು ಕೂಡ ನಿನಗೆ ದಂಡಿಲ್ಲ.
ಹೌದ್ ಹೌದ್. ಹೌದಲ್ರಿ.
ಅವ್ರ ತವ್ರ ಮನೆಯವ್ರು 8 ದಿವ್ಸ ಹಿಡ್ದಾರ ಈಕಿಗೆ, 18-20 ವರ್ಷ ಹಿಡ್ದಾರ ಅವ್ರು.
ಹೌದಲ್ರಿ ಮಾಸ್ತರ್, ಏನ್ ದೋಷ ಹಿಡಿದಾರ? ಹೌದ್, ಸಾಕ ಹೋಗ್ಯದ.
ಹಿಡಿದ್ರಾಗ ದಮ್ಮಿಗೆ ಬಂದಾರ ಅವ್ರು.
ಹೌದ್ ಹೌದ್.
ಇದು ಯಾವಾಗ ಒಯ್ದು ಮೌಲಾಸನ ಮನೆಗೆ ಹೋಗಿಸ್ಬೇಕಿದು ಬೈಲ್ಕೇಶನ್ದಲ್ಲಿ ಅಂತ ಹಿಡಿದು ದಿವಸ ಆಯ್ತು.
ಹಾ.
ಇದು ಮಾತ್ರ ಗೊತ್ತೈತಿ. ಈಗ ಇದಕ್ಕೆ ಯಾವಾಗ ಒಯ್ದು ದಂಡಿಗೆ ಹಚ್ಬೇಕ?
ಹೌದ್ ಹೌದ್.
ಅವರು 20 ವರ್ಷ ಹಿಡ್ದಾರ, ನಾ ಸಾಯ್ತಾನ ಹಿಡಿದು ನಾ ದೊಡ್ಡವ, ಹೆಂಗ ಅವ್ರು ದೊಡ್ಡವ್ರ?
ಏ ನಾವೇ ದೊಡ್ಡವ್ರಲ್ರಿ ಮಾಸ್ತರ, ನಾವೇ ದೊಡ್ಡವ್ರಲ್ರಿ.
ಆ ಅದಕ್ಕ ನಿನಗ ಮಾಡ್ಕೊಂಡ ಬಂದ ಬಳಿಕ ಗಂಡನ ಮನಿ ಒಳಗ್ ಬಂದ್ರ ಅಡ್ಡಿ ಹೆಸರ ಚೇಂಜ್ ಆಗ್ತದ, ಆಧಾರ್ ಕಾರ್ಡ್ ಚೇಂಜ್ ಆಗ್ತದ, ಎಲ್ಲಾನೇ ಚೇಂಜ್ ಆಗಿ ಮುಂದೆ 5-6 ತಿಂಗಳು ನನ್ನ ಕೈಯಾಗ ನೀನು ಚೇಂಜ್ ಪೂರಾ ಫುಲ್ಲ.
ಹೌದ್ ಹೌದ್. ಹೌದಲ್ರಿ. ಹೌದ್ ಹೌದ್.
ಮೊದಲು ಇದ್ದಾಗ ಇರಂಗಿಲ್ಲ ಅದು, ಮತ್ತೆ ಫೇಸ್ ಕಟ್ ಬದಲಿ ಆಗ್ತದ.
ಹೌದಲ್ರಿ. ಹೌದ್.
ಏನ್ ಸುದ್ದಿ ಉಳ್ದಿ ಯಾವಲ್ಲಿ ಉಳ್ದಿ ಅಂತ ಹೇಳಿ ಸುದ್ದಿ ಉಳಿದ್ರು ಉಳಿಸ್ಕೊಳಂಗಿಲ್ಲ, ನಾ ಬಿಟ್ರೆ ಕೇಳ್ಬೇಕು ಅಂತ ಉಳಿಸಿ ಇದ್ದಲ್ಲೇ ಫೇಲ್ ಆಗದ ಅಂತ ಹೇಳ್ತೇನೆ.
ಏ ಉಳಿದಿಲ್ಲ ಮಾಸ್ತರ. ಹೌದ್ ಹೌದ್. ಹಾ.
ಅದಕ್ಕೆ ಹೇಳಿದ್ದಾರೆ ಅವರು, ಬೇಕಾದಂತ ಸಂಪ್ರದಾಯ ಮಾಡಿದ್ರು ಕೂಡ ಯಾರು ಗಂಡನ ಮಾಡಿಕೊಟ್ಟಾರ, ಏ ನಮ್ಮೂರು ಹೆಣ್ಮಗಳ ಆಕಿ ಇಲ್ಲಿ ತಂದು ಮನ ಮಾಡ್ತೇವತ್ತ ಗಂಡನ ಮನೆಯಿಂದ ತಂದು ಮನ ಮಾಡ್ಯಾರ. ಇಲ್ಲಿಗೆ
ಏ ಅದೇ ಮಾಡ್ತಾರೆ ಮಾಸ್ತರ್, ಅದು ಮತ್ತ ಗಂಡ್ರ ಮನೆಯಾಗೆ ಮಾಡ್ಬೇಕು.
ಗಂಡ ಇದ್ದ ಅಂದ್ರೆ ಗಂಡನ ಮನ್ಯಾಗೆ ಮಾಡ್ಯಾರ ಅವ್ರು, ಇಲ್ಲಿ ಇಲ್ಲೇ ನಮಗೇನು ಸಂಬಂಧ ಅದು ಅಂದಾರ ಅವ್ರು.
ಹೌದ್ ಹೌದ್.
ಯಾರು ತಿಳ್ಕೊ, ಹಂಗ ನನ್ನ ಲಿಂಗದಾಗ ದುಡಿದು ದುಡಿದು ನೀ ಸತ್ತಿದಿ, ಇಲ್ಲೇ ತಿಂದು ತಿಂದು ಸತ್ತಿದಿ.
ಹೌದಲ್ರಿ. ಹೌದ್ ಹೌದು.
ಮತ್ ಹಂಗೆ ಎಲ್ಲ ಜೇರ್ ಕಡ್ತ ನಾ ಮಾಡ್ಕೊಂಡೆ ತಿಳ್ಕೊ, ನಾ ಮಾಡ್ಕೊಂಡು ಒಂದ್ 5-6 ತಿಂಗಳಿಗೆ ನಾ ಬಿಡ್ಲಾಕ ನಿತ್ಯ ಅಂದ್ರೆ ಒಂದ್ 2 ಎಕರೆ ಹೊಲ ಹಾಕ್ಸುತ್ತಾಳಕಿ.
ಹಾ. ಹೌದಲ್ರಿ.
ಯಾಕ ನನಗ್ ಮುಟ್ಟಿ ಕೆಟ್ಟಾಳಕಿ.
ಹೌದ್ ಹೌದ್.
ಮತ್ತ ನಂದ್ ಹಂಗಲ್ಲ, ನಾ ಬಿಡ್ತೀನಿ ಅಂದ್ರೆ ಹೊಯ್ಕೋತಾವ ಬಿಡುದ್ರ ದುಡು ಉಳಿತ.
ನಮ್ದು ಹೆಂಗ್ರಿ?
ಹೌದು ಹೌದು.
ಇದು ತಿಳ್ಕೊ, ನೀ ಮತ್ತೆ ಹೆಚ್ಚಿಗೆ ಹಂಗ ಆಗ್ತೀನಿ.
ಹಾ.
ಏನ್ ನನ್ನ ಹೊಟ್ಟಿಗೆ ಏನ್ರೆ ಕೊಡು, ಜೀವನಾಂಶ ಕೊಟ್ಟ ಬಳಿಕ ನೀ ಮಾಡ್ಕೋ.
ಹಾ.
ಹಂಗ ನೀ ಹೋದ್ರೆ ನಾ ಏನ್ ಕೇಳಿಲ್ಲ, ಹೌದಲ್ಲ?
ಏನು ಕೇಳಂಗಿಲ್ಲ ಮಾಸ್ತರ. ಹಾ.
ಗಂಡನ ನೌಕರಿ ಇತ್ತಂದ್ರ ಹೆಂಡತಿಗೆ ಬರ್ತದ ಪಗಾರ, ಮತ್ ಹೆಂಡತಿಗೆ ನೌಕರಿ ಇತ್ತಂದ್ರ ಗಂಡಗೆ ಬರ್ತದ ಯಾವ್ರಾಗ ಚಿಪಾಟಿ ನಡಿ ನಿನ್ ರೊಕ್ಕ ತಗೊಂಡ ಆ ಕಡೆ ನಡಿ ಹೋಗೋತ ಹೇಳಿ.
ಏನಾಗ್ತದ್ರಿ? ಹೌದ್ ಹೌದ್. ಬರಂಗಿಲ್ಲಲ್ರಿ ಮಾಸ್ತರ. ಹೌದ್ ಹೌದ್.
ಇವ ಯಾವತ್ತು ಕರುಣಾ ಸಿಂಧು ಕೊಡ್ತಕ್ಕಂಥ ತಗೊಳಕಂತವ ಅಲ್ಲವ.
ಹೌದ್ ಹೌದ್.
ಅದಕ್ಕೆ ಇವ್ ಕೊಟ್ಟಾರ, ಇವನಿಗೆ ಮುಟ್ಟಿ ಕೆಟ್ಟಾಳ ಅಂತ ಇಟ್ಟಾಳ ಅವ್ರು.
ಹೌದಲ್ರಿ.
ಅದಕ್ಕ ಯಾವಲ್ಲಿ ಶ್ರೇಷ್ಠ ಆಗ್ಲಕ್ಕ ಸಾಧ್ಯ ಇಲ್ಲ ಈ ಜಗತ್ತಿನೊಳಗ ಗಂಡಿನಕಿತ.
ಹೌದ್ ಹೌದ್.
ಹ್ಯಾಂಗ ಶ್ರೇಷ್ಠ ಆಗಂಗಿಲ್ಲ ಅಂದ್ರ, ಪ್ರಥಮದಲ್ಲಿ ನನ್ನ ಸಾಕ್ಷಾತ್ಕಾರದಿಂದ ಈ ಪೃಥ್ವಿಯನ್ನು ನಿರ್ಮಿತ ಆಗ್ಯದ.
ಹಾ.
ಆದ್ರೆ ಲೌಕಿಕದೊಳಗೆ ಹುಡುಕಾಡಿದ್ರೆ ಇಲ್ಲಿ ಕೌದ್ಯಾ ಹುಡುಕಾಡಿದ್ರೆ ಇಲ್ಲಿ ಸಿಗ್ತಾವ ಇವು, ಮಹಾತ್ಮರಿಗೆ ಇದು ಸಿಗಂಗಿಲ್ಲ.
ಹೌದಲ್ರಿ. ಹೌದ್ ಹೌದ್.
ಅದಕ್ಕ ನಾ ಮಗ್ಗಲಿದ್ರೆ ನಿನಗೆ ಚಾಗದ, ಹೆಂಡ್ತಿದ್ರೆ ಗುರು ಆದ್ರ ಅಂತ ಹೇಳ, ಹೌದಲ್ಲ?
ಹಾ. ಹೌದಲ್ರಿ. ಹಾ.
ಮತ್ತ ಶ್ರೀಶೈಲ ಮಲ್ಲಿಕಾರ್ಜುನ್ ಬಲ್ಲಿ ಈ ಪಾತಾಳ ಗಂಗಾ ಹೋಗ್ಯಾರ.
ಹಾ.
ಈ ಪಾತಾಳ ಗಂಗಾ ಹೇಳಕತ್ತಾರ, ಆ ಪಾತಾಳ ಗಂಗಿ ನೆನಪು ಬರ್ತಾರೆ.
ಹೌದಲ್ರಿ. ಹೌದ್ ಹಳಿಲ್ರಿ.
ಪಾತಾಳ ಗಂಗಿ, ಏ ಆ ಪಾತಾಳ ಗಂಗಾದಾನ ವಿಷಯ ಈ ಗಂಗಾ ಕೇಳ್ತಾಳ ನನಗ.
ಹೌದು.
ಅಂದ್ರ ಪಾಪ ಪರಿಹಾರ ಆಗ್ತತಿ ಈಗಿನ ಪಾತಾಳ ಗಂಗ್ಯಾಗ.
ಹೌದ್ ಹೌದ್.
ನಿನ್ನ ಮಲ್ಲಿನಾಥಗ ಯಾರು ಹೋಗುದಿಲ್ಲ ಅಂತಾಳ ನನಗ, ನಿನಗ ಅಲ್ಲೇ ಒಯ್ದ ಒಗಿತೀನಿ ಪಾತಾಳ ಗಂಗ್ಯಾಗ. ಮೊದಲ ಪಾತಾಳ ಗಂಗಿ ಹೆಸರ ಏನನೈತಿ ತಿಳ್ಕೋದು, ಚಂದ್ರಭಾಗ ಕೃಷ್ಣ ಹೋಗಿ ಕೂಡ್ಯದಲ್ಲಿ. ಯುಗದಲ್ಲಿ ಲಿಂಗ ಉತ್ಪತ್ತಿ ಆಯಿತು,
ಹಾ.
ಅದರ ಇತಿಹಾಸ ಹೇಳತೀನಿ ಬರ್ಕೋವಾಗ. ಮೊದಲ ಮಲ್ಲಿಕಾರ್ಜುನ ಹೆಸರ ಇದ್ದಿದ್ದಿಲ್ಲ ಇವನೀಗ, ಇವನ ಹೆಸರು ಮೊದಲ ಪರ್ವತಲಿಂಗ ತಿಳ್ಕೊ ನಿನ್ನೊಳಗ. ಬೇಬಿಸಮಿಲ್ಲ ಬೇಬಿಸಮಿಲ್ಲ ಲಘು ಬಾರೋ ಪರ್ವತ ಮಲ್ಲ, ಹಿಂದಗಡೆಯ ಮಲ್ಲಿಕಾರ್ಜುನ ತಿಳ್ಕೊ ಆವಾಗ. ಕಥಾಯುಗದಲ್ಲಿ ಅಲ್ಲಿ ಶಿಲಾದ ಋಷಿ ಇದ್ದ, ಅವ ಲಗ್ನ ಮಾಡ್ಕೊಳ್ಳಿಲ್ಲ ಜಗದಾಗ. ಲಗ್ನ ಇಲ್ಲದೆ ಮಕ್ಕಳ ತಪಸ್ರಿ ಮಾಡಿದ ಆವಾಗ ಇವಂಗ ನಂದಿ ಪರ್ವತ ಅಂತ ಕೇಳುವಾಗ.
ನಂದಿ ಪರ್ವತ ಅಂತ ಎರಡು ಗಂಡಸ ಮಕ್ಕಳು ತಪಸ್ವಿ ಮಾಡಾಗಿವರು ಹುಟ್ಟಿದರಾವಾಗ. ನಂದಿ ಮ್ಯಾಗ ಶಿವ ಸವಾರಿ ಮಾಡ್ದ ಕೇಳು, ಇವ ಪರ್ವತ ಲಿಂಗದ ಮ್ಯಾಗ ಲಿಂಗ ಶಿವ ಆವಾಗ. ಇಲ್ಲಿ ಮುಟ್ಟಿ ದರ್ಶನ ಮಾಡಿದ ಪಾಪ ಪರಿಹಾರ ಆವಾಗ. ಹಿಂಗ ಹೇಳ್ತೈತಿ ಸ್ಕಂದ ಪುರಾಣದ ಒಳಗ. ಬಾರ ಜ್ಯೋತಿರ್ಲಿಂಗದ ವಿಷಯ ಚೈತ್ರದೊಳಗೂ ಬರತೈತಿ. ಹಿರಣ್ಯಕ್ಷ ಹಿರಣ್ಯ ಕಶ್ಯಪ ಪೂಜಾ ಮೊದಲೀಗ. ರಾಮ ಲಕ್ಷ್ಮಣರು ಸದ್ಯಕ್ಕೆ ದರ್ಶನಕ್ಕ ಬಂದ್ರು ಅಲ್ಲಿ. ನಿನ್ನ ಎಲ್ಲಿ ಪಾತಾಳ ಗಂಗಿ ತಂದಿ ಶ್ರೀಶೈಲದ ಒಳಗ. ಮುಂದ ಸೀತನ ಕರ್ಕೊಂಡು ದರ್ಶನ ಲಿಂಗಕ ಮಾಡ್ಯಾರ. ಆವಾಗ ಕೆಲವೊಬ್ರು ಜೀಪ್ ತಗೊಂಡು ಡೈರೆಕ್ಟ್ ಹೋಗ್ತಾರೆ ದೇವರ ಗುಡಿಯಾಗ. ಪಾತಾಳ ಗಂಗಾದೊಳಗ ನಿನಗ ನೀರ ಇರಬೇಕಾದ್ರ ಮೊದಲ ಮೇಘ ರಾಜ ಬರಬೇಕು ತಳಗ. ಮುಂದೆ ಮುಟ್ಟಿ ದರ್ಶನ ಮಾಡಿ ಪಾಪ ಎಲ್ಲ ಕಳ್ಕೋಬೇಕು. ಇದು ನಾರದ ಮಹಾ ಋಷಿಗಳು ಕೇಳಿದ್ರು ಬ್ರಹ್ಮನಿಗ. ಮುಂದೆ ನಡ್ಕೋತ ಬಂದು ಮುಟ್ಟಿ ದರ್ಶನ ಮಾಡ್ಯಾರ. ಆವಾಗ ಅಲ್ಲಿ ಜಳಕ ಮಾಡ್ಯಾರ ನಿನ್ನ ಪಾತಾಳ ಗಂಗ್ಯಾಗ. ಅದಕ್ಕೆ ಹ್ಯಾಂಗೈತೆ ಅಂದ್ರ ಕ್ರಥಾಯುಗ, ಕ್ರಥ, ದ್ವಾಪರ, ಕಲಿಯುಗ, ನಾಲ್ಕು ಯುಗಗಳನ್ನು ಗತಿಸುವ ಶ್ರೀಶೈಲ ಲಿಂಗಕ್ಕೆ.
ಹಾ
ಕ್ರಥಾಯುಗದಲ್ಲಿ ಹಿರಣ್ಯಕ್ಷ ಹಿರಣ್ಯಕಶ್ಯಪ ಪೂಜಾ ಮಂದಿರ ಇತ್ತದು. ಮುಂದೆ ತ್ರೇತಾಯುಗದಲ್ಲಿ ರಾಮ ಲಕ್ಷ್ಮಣ ಸೀತಾ ಕರ್ಕೊಂಡು ಬಂದ್ರು.
ಹಾ
ದ್ವಾಪರದಲ್ಲಿ ಪಂಚ ಪಾಂಡವರು ಬಂದ್ರು, ಕುಂತಿ ಕರ್ಕೊಂಡು ಶ್ರೀಶೈಲ ದರ್ಶನಕ. ಭೀಮ ಗದ ಹೊಡೆದ, ಕುಂತಿಗೆ ನೀರಡಿಕೆ ಆಯ್ತು.
ಹಾ
ಭೀಮ ಗದ ಹೊಡೆದಾನ, ಭೀಮನ ಕೊಳ್ಳ ಐತಿ ಹಿಂದಿನವರೆಗೆ ಅಲ್ಲಿ.
ಹೌದಲ್ರಿ, ಆಯ್ತು.
ಎಲ್ಲಿ ಶ್ರೀಶೈಲಕ ಕೈಲಾಸ ಬಾಗಿಲ ಏರಾಗ ಭೀಮನ ಕೊಳ್ಳ ಹೇಳಿದೆ ಏರ್ಬೇಕು.
ಹೌದ್ ಹೌದ್
ಈಕಿ ನೋಡಿಲ್ಲ ಶ್ರೀಶೈಲದು ಬಾಗಲ ಸದ್ಯಕ್ಕೆ ನೋಡಿಲ್ಲ ಈಕಿ.
ಹೌದಲ್ರಿ. ಹೌದ್ ಹೌದ್
ಅವು ಶ್ರೀಶೈಲ ಹೆಂಗೈತಪ್ಪ ಅಂತ ಕೇಳಿದ್ರ, ಮೊದಲ ಪರ್ವತಲಿಂಗ ಅವ. ಪರ್ವತಲಿಂಗ ಆದ ಕೂಡಲೇ ಮುಂದೆ ಚಂದ್ರಗುಪ್ತ ಅರಸನ ಮಗಳು ಚಂದ್ರಾವತಿ.
ಹೌದ್
ಅವ ಏನ್ ಮಾಡಿದ ತಪ್ಪ ಕಲ್ಪನೆಯನ್ನು ಮಾಡಿಕೊಂಡು ಚಂದ್ರಾವತಿ ತಂದಿ ಬೆನ್ನ ಹತ್ಯಾನಂತ ತಿಳಿದುಕೊಂಡು ಏನ್ ಮಾಡಿದ್ರಕಿ, ಇವನಿಗೆ ಏನಾಗಿತ್ತು, ಈಗ ಯಾವ ರೂಪಕ್ಕೆ ಮೆಚ್ಚಿದ್ಲವ, ಈಗೀಗ ಭಾಸ ಆಯ್ತ.
ಹಾ.
ಅವನು ಲಿಂಗದ ದರ್ಶನಕ್ಕೆ ಬರ್ಲಾಕತ್ತಿದ್ರ ಚಂದ್ರಗುಪ್ತಿ ಅರಸ.
ಹೌದಲ್ರಿ.
ಈಗ ಓಡಿ ಬಂದು ಲಿಂಗಕ್ಕೆ ತಕ್ಕಿ ಮಾಡಲು ಚಂದ್ರಗುಪ್ತಿ ಅರಸ ಏನ್ ಮಾಡ್ದಪ್ಪ ಅಂದ್ರೆ ನಿಂತು ನೋಡ್ತಾನ.
ಹಾ.
ಆವಾಗ ನಮ್ಮ ಮಲ್ಲಿಕಾರ್ಜುನ ಶಾಪ್ ಕೊಡ್ತಾನ.
ಏನ್ ಕೊಡ್ತಾರ್ರಿ?
ಮತ್ ಇವ್ರು ಮಲ್ಲ ಒಂದ್ ಏನದ ನಡ್ಬರ್ಕೊಳ್ಳಗ.
ಇವ್ರು ಮಲ್ಲಾಪದ ಏನಿಲ್ರಿ ಮಾಸ್ತರ.
ಆವಾಗ ಏನ್ ಮಾಡ್ದ, ಈ ಚಂದ್ರಾವತಿ ಹೋಗಿ ನಮಸ್ಕಾರ ಮಾಡಿದ್ರು.
ಹಾ.
ಮಲ್ಲಿಗೆ ಹೂವದಿಂದ ಪೂಜೆ ಮಾಡಿದ ಕೂಡಲೇ ಮಲ್ಲಿಕಾರ್ಜುನ ಅಂತ ನಾಮಕರಣ ಬಂತು.
ಹೌದ್ ಹೌದ್.
ಮೊದಲ ಬೇಬಿಸಿಮಿಲ್ಲ ಬೇಬಿಸಿಮಿಲ್ಲ ಲಘು ಬಾರೋ ಪರ್ವತ ಮಲ್ಲ ಅಂತ ಅವನ ಹೆಸರ ಬಿರುದಲ್ಲ.
ಹಾ.
ಮತ್ತೆ ಈ ಬಿರುದು ಇವೆಲ್ಲ ಒಟ್ಟು ನಮ್ಮ ಅದು.
ಹೌದಲ್ರಿ.
ಅಲ್ಲೇ ಹೆಂಗೈತೆ ಅಂದ್ರೆ ಭ್ರಮರಾಂಬಿಕೆ ಪೀಠ ಕೂಡ ಅದ ಅಲ್ಲಿ.
ಹೌದ್ ಹೌದ್.
ಭ್ರಮರಾಂಬಿಕೆ ಅಲ್ಲಿ ಪೀಠದ. ಆ ಪಾತಾಳ ಗಂಗೆ ಒಳಗೆ ನೀರು ಇರ್ಬೇಕಾಗಿದ್ರೆ ಮೊದಲ ನೀರನ್ನುವಂಥದ್ದು ಗಂಡಿನ ಸ್ವರೂಪದಲ್ಲ.
ಹಾ.
ಯಾಕಂದ್ರ ಓಟು ಒತ್ತಾಟೆ ಗುತ್ತಿಗೆ ಹಿಡಿಬೇಕಂತಾರ, ಅವ್ರು ಗುತ್ತಿಗೆ ಹಿಡಿಸ್ಕೊಡಂಗಿಲ್ಲ ಅನ್ನೋ ಕಾಗದ ಪತ್ರ ಬೇಕದಕ್ಕ.
ಹೌದಲ್ರಿ.
ಓಟು ಹೊರ ನಮ್ದೇ ಅದಂದ್ರ ಬಿಟ್ಟಿಲ್ಲ ಬರ್ದ ಲೇಖ ಪ್ರಕಾರ ಬೇಕ.
ಹಾ.
ನೀರಿನ ಮ್ಯಾಗ ನೀರಂತ ಬರಿಲಾಕ ಬರಂಗಿಲ್ಲ, ಬರ್ತದನ?
ಹೌದಲ್ರಿ, ಬರಂಗಿಲ್ಲ. ಬರಂಗಿಲ್ಲಲ್ರಿ ಮಾಸ್ತರ.
ಮಣ್ಣಿನ ಮ್ಯಾಗ ಮಣ್ಣ ಅಂತ ನಾ ಬರೀತೀನಿ, ನೀರಿನ ಮ್ಯಾಗ ನೀರಂತ ಬರೀ, ನೀ ಕಾಣ್ಬೇಕದ ನೀರ್ ಅಂತ ನಮಗೆ ಕಾಣ್ತದ.
ಹೌದ್ ಹೌದ್. ಹಾ. ಏ ಕಾಣಂಗಿಲ್ಲಲ್ರಿ.
ಮತ್ತೆ ಕಾಣಾರದ ವಸ್ತು ನೀನೇ ಗಂಡ ತಿಳಿದು, ಮತ್ತೆ ನೀರು ಗಂಡ ಆಯ್ತಾ ಹೆಣ್ಣಾಯ್ತಾ?
ಹೌದ್ ಹೌದ್.
ಒಂದ್ ಅಕ್ಷರ ನೀರ್ ತುಂಬಿಡು, ತುಂಬಿಟ್ಟು ಬರೀ ನೀರಂತ ಬರೀ ಬರೀ ಅದ್ರ ಮ್ಯಾಗ ಸಾಧ್ಯನೇ ಇಲ್ಲ ಬರೀಲಾಕ.
ಹೌದ್ ಹೌದ್.
ನಿರಾಕಾರ ವಸ್ತು ಅದ. ಓಂಕಾರ ಮುಖದಿಂದ ಆಕಾಶ, ಆಕಾಶ ಮುಖದಿಂದ ವಾಯು, ವಾಯು ಮುಖದಿಂದ ಅಗ್ನಿ, ಅಗ್ನಿ ಮುಖದಿಂದ ಜಲ, ಜಲದ ಮುಖದಿಂದ ನೆಲ ಬಂದದ.
ಹೌದ್ ಹೌದ್.
ಮುಂದೆ ಇವು ಸೀರೆಗಳು ಹುಟ್ಟಿ ಬಂದು ಡ್ಯಾನ್ಸ್ ಹೊಡ್ಯಾಕ ಚಾಲು ಮಾಡೋದು. ಶಿವಣ್ಣ ಹಂಗೆ ಬೇಕಾದ ಹುಟ್ಟಿ ಈ ಕಾಲ ಹುಟ್ಟೈತೆ ಅಂತ ನಿನಗೆ ಹೇಳಿನ.
ಹೌದಲ್ರಿ. ಹೌದ್ ಹೌದ್.
ಅದಕ್ಕೆ ನೀವು ಹಿಂಗ್ ಮಾಡಿರಿ ಸಾಹೇಬ್ರ, ಹಂಗ್ ಮಾಡಿರಿ, ನಾ ಏನ್ ಮಾಡಿಲ್ಲ, ನಿಮ್ಗೆ ಏನು ಮಾತಾಡೇ ಇಲ್ಲ.
ಹಾ.
ಇನ್ನ ಪಂಚ ಸುನಲಾಚೆ ಪರಶಿವ ತಾನು ತನ್ನ ಹೊರತ ಯಾರ್ಯಾರಿಲ್ಲ ಅಂತ ಕವಿ ಮೂರು ಸ್ತಂಭದಾಗ ಹೇಳ್ತಾನ.
ಹಾ.
ಈಗಿನ ಭೂಮಿ ಯಾವಾಗ ಉತ್ಪನ್ನ ಆಯ್ತು, ಎಷ್ಟನೇ ಯುಗದಾಗ ಉತ್ಪನ್ನ ಆಯ್ತು ಅನ್ನೋಂಥದ್ದು ಒಂದು ಮೂರು ಸ್ತಂಭದ ವಿಷಯ ಹೇಳ್ತೀನಿ. ಯಾಕಂದ್ರೆ ಇದು ಶಿವನಿಗೆ ಗ್ರಾಮ ಅಂದ್ರೆ ಸಾಮಾನ್ಯ ಗ್ರಾಮ ಅಲ್ಲ.
ಹೌದಲ್ರಿ.
6 ಶಾಸ್ತ್ರ, 18 ಪುರಾಣ, 28 ದಿವ್ಯಾಗಮಗಳನ್ನು ಭಯಪಟ್ಟು ಹೇಳುವಂತ ಸಾಮರ್ಥ್ಯ ಐತಿ ಇವರಾಗ.
ಹೌದ್ ಹೌದ್.
ಯಾಕಂದ್ರೆ ಬೆಳ್ಳಿನ ಪದ ಕಲಾವಿದರು ಅದಾರ, ಅನೇಕ ಮೇಳಗಳಿರಬಹುದು. ಯಾಕಂದ್ರೆ ಒಬ್ಬರ ಹೆಸರು ತಗೊಂಡ್ರೆ ಒಬ್ಬರು ಸಿಟ್ಟು ಬರ್ತದೆ.
ಹೌದ್ ಹೌದಲ್ರಿ.
ನನಗೆ ಕೆಲವೊಬ್ಬರ ಹೆಸರು ಕೊಡ್ತೈತೆ, ಆದ್ರೆ ಅವ್ರು ಹೇಳಂಗಿಲ್ಲ. ಒಟ್ಟು ಡೊಳ್ಳಿನ ಪದಗಳು ಮೇಳ ಅದಾವ ಎಷ್ಟು ಹೇಳ್ಬಿಡು ಮುಗಿತೈತೆ.
ಹೌದ್ ಹೌದು. ಹೌದ್.
ಅದಕ್ಕ ಅನೇಕ ಮಂದಿ ಸಾಹಿತ್ಯ ಕೂಡ ಬರೆದು ಕೊಡ್ತಾರೆ ಈ ಶಿವನಿಗೆ ಗ್ರಾಮದಾಗ.
ಹಾ.
ಅದಕ್ಕೆ ನಾ ಪ್ರಥಮ ಏನ್ ಹೇಳಿನಿ ಅಂದ್ರ, ಬೆಂಕಿ ಮ್ಯಾಗ ಬೆಂಕಿ ಅಂತ ಬರೆಯಕ್ ಬರಂಗಿಲ್ಲ, ನೀರಿನ ಮ್ಯಾಗ ನೀರ್ ಅಂತ ಬರೆಯಕ್ ಬರಂಗಿಲ್ಲ.
ಹೌದಲ್ರಿ, ಬರಂಗಿಲ್ಲ.
ಯಾವ್ಯಾವ ಗಂಡಿನ ವಸ್ತುಗಳದಾವ ಅದ್ರ ಮ್ಯಾಗ ಹೆಸರು ಬರೆಯಕ್ ಬರಂಗಿಲ್ಲ. ಇದು ಬರ್ಕೊಂಡು ಹೋಗ್ಬಿಡು ನೀವು ಊರಿಗೆ.
ಹೌದ್ ಹೌದ್.
ನಿನ್ನ ಏನ್ ಹೆಣ್ಣಿನ ವಸ್ತುಗಳ ಅದ್ರ ಮ್ಯಾಗ ಬರಿಲಾಕ್ ಬರ್ತದ, ಗಂಡಿನ ವಸ್ತುದ ಮ್ಯಾಗ ಬರಿಲಾಕ್ ಬರಂಗಿಲ್ಲ. ಹಂಗ ನೀರೇ ನಿರಾಕಾರದ ವಸ್ತು ಇದ್ದಾಗ.
ಹಾ.